ಹಾಡೊಂದ ಹಾಡುವೆ, ನೀ ಕೇಳು ಮಗುವೇ. ಹಾಡೊಂದ ಹಾಡುವೆ, ನೀ ಕೇಳು ಮಗುವೆ. ಬರಿದಾದ ಮನೆ ಬೆಳಗ ನೀನೆಂದು ಬರುವೆ. ಹಾಡೊಂದ ಹಾಡುವೆ, ನೀ ಕೇಳು ಮಗುವೇ.
ರುದ್ರ, ಇದೇನು ರುದ್ರ, ಹೆರಿಗೆ ಆದ್ಮೇಲೆ ಹೆಂಡತಿ ಮಗನ ಕರ್ಕೊಂಡು ನೇರವಾಗಿ ನಮ್ಮ ಮನೆಗೆ ಬಾ ಅಂತ ಕಳುಹಿದ್ರೆ ನಡುದಾರಿಯಲ್ಲಿ ನಿಂತು ಏನೋ ಮಾಡ್ತಾ ಇದೀಯಾ? ಎಲ್ಲಿ ಮಗುವಿನ ಮುಖ ನೋಡೋಣ. ಅಲ್ಲೆಲ್ಲೇ ಎಷ್ಟು ಮುದ್ದಾಗಿದೆಯೋ ಮಗು. ಏ ಹೆಣ್ಮಗು, ನನ್ನ ಮಹಾದೇವಿ ಹೇಳದ ಹಾಗೆ.
ದಡೇರ,
ರುದ್ರ, ಏನಾಯ್ತು ರುದ್ರ? ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ ಕಾಣಿಸ್ತಾ ಇಲ್ವಲ್ಲ, ಏನಾಯ್ತು?
ನನ್ನ ಹೆಂಡತಿ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು,
ಜನ್ಮ ಕೊಟ್ಟು
ನನ್ನ ಹೆಂಡತಿ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ಸತ್ತೋಗ್ಬಿಟ್ಲು ದಡಿಯ. ಸತ್ತೋಗ್ಬಿಟ್ಲು.
ಏನು ಏನು ಹೇಳ್ತಾ ಇದೀಯ ರುದ್ರ? ಕಲ್ಪನೆಯಲ್ಲಿಯೋ ಕಾಣದಂತಹ ದುರಂತವನ್ನ ನುಡಿತಾ ಇದೆಯೇನೋ? ತವರು ಮನೆಗೆ ಹೆರಿಗೆಗೆ ಹೋದ ನಿನ್ನ ಹೆಂಡತಿ ನಿನ್ನ ಬಾಳನ್ನೇ ಬರಿದು ಮಾಡಿ ಕಳುಹಿದ್ಲೇನೋ ರುದ್ರ? ಇವತ್ತು ಸತ್ತಿರೋದು ನಿನ್ನ ಹೆಂಡತಿ ಅಲ್ಲ ರುದ್ರ, ನನ್ನ ಒಡ ಹುಟ್ಟಿದ ತಂಗಿಯವ್ವ, ಒಡ ಹುಟ್ಟಿದ ತಂಗಿಯವ್ವ. ಅಳ್ಬೇಡ ರುದ್ರ.
ದಡಿಯರ, ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಗೋಯ್ತು, ನುಚ್ಚು ನೂರಾಗೋಯ್ತು. ಬಡತನದ ಬೇಗುದಿಯಲ್ಲಿ ಬಾಳ್ವೆ ಎಷ್ಟೇ ಭಾರವಾಗಿದ್ರು ಭಯ ಪಡದೆ ಬದುಕ್ತಿದ್ವಿ ನಾವಿಬ್ರು. ಬದುಕೆಂಬ ಬಂಡೆಯನ್ನ ಜೋಡು ಎತ್ತುಗಳಾಗಿ ಜಗ್ಗುತ್ತಾ ಇದ್ವಿ. ಆದ್ರೆ ನನ್ನ ಬದುಕಿನ ಬಂಡೆಯ ಒಂದು ಚಕ್ರವೇ ಕಳಚ. ನನ್ನ ಬದುಕು ಬಾಡಾಗೋಯ್ತು ದಡಿಯರ, ನನ್ನ ಬದುಕು ಬಾಡಾಗೋಯ್ತು. ಹೆಂಡತಿ ನೀಡಿದ ನನ್ನ ಈ ಮಗಳು ಅನಾಥಳಾಗ್ಬಿಟ್ಲು, ಅನಾಥಳಾಗ್ಬಿಟ್ಲು.
ಈ ಪಾಪಿ ಮಗು ಹುಟ್ಟದಿದ್ರೆ ಖಂಡಿತ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ ದಣಿಯ, ಖಂಡಿತ ನನ್ನ ಹೆಂಡತಿ ಸಾಯ್ತಾ ಇರ್ಲಿಲ್ಲ.
ರುದ್ರ, ಏನ್ ಮಾತು ಅಂತ ಆಡ್ತೀಯ? ಕೊಡು ಇಲ್ಲಿ ಮಗುನ್ ಕೊಡು. ರುದ್ರ, ನಿನ್ನ ಕಲ್ಪನೆ ತಪ್ಪು ರುದ್ರ, ತಪ್ಪು. ಯಾರ ಹುಟ್ಟು ಯಾರ ಸಾವಿಗೂ ಕಾರಣವಲ್ಲ, ಯಾರ ಸಾವು ಯಾರ ಹುಟ್ಟಿಗೂ ಕಾರಣವಲ್ಲ. ಕೈ ಸುಟ್ಟ ದೀಪದ ಮೇಲಿನ ಕೋಪಕ್ಕೆ ಹಣತೆಯನ್ನ ಒಡಿಬಾರ್ದು ರುದ್ರ, ಒಡಿಬಾರ್ದು. ಈ ಹುಟ್ಟು ಸಾವು ಎನ್ನುವ ಸಂಬಂಧವನ್ನ ಎಲ್ಲ ಅವರವರು ಯೋಗ ಭೋಗ ಬೆನ್ನಿಗೇ ಕಟ್ಟಿಕೊಂಡು ಬಂದಿರುವಾಗ ನಾನು ತನ್ನದೆನ್ನುವುದು ಹುಚ್ಚು ಭ್ರಮೆ ರುದ್ರ, ಹುಚ್ಚು ಭ್ರಮೆ. ನೋಡು, ಮಗುವಿನ ಮುಖವನ್ನಾದ್ರೂ ನೋಡು.
ಇಲ್ಲ ದಣಿ, ನನ್ನ ಹೆಂಡತಿನ ಮರ್ತಿರ್ಲಿಕ್ಕೆ ಆಗ್ತಾ ಇಲ್ಲ. ನನಗೆ ಸಾಯ್ಬೇಕು, ನಾನು ಯಾಕಾಗಿ ಬದುಕಿರ್ಬೇಕು?
ಏ ಏ ರುದ್ರ, ನೋಡು,
ಇರೋಕ್ಕಾಗ್ತಾ ಇಲ್ಲ ದಣಿ.
ಈ ಮಗುವಿನ ಮುಖ ನೋಡಿ ಆದ್ರೂ ಎಲ್ಲವನ್ನು ಮರೆಯೋ. ನೋಡು, ನಮ್ಮಿಂದ ದೂರವಾದವೆಲ್ಲವನ್ನ ನಾವು ಮರಿಲೇಬೇಕು ಕಣಪ್ಪ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ನೋಡು, ಈ ಮುದ್ದಾದ ಮಗುವಿನ ಮುಖ ನೋಡಿ ನಿನ್ನ ನೋವನ್ನೆಲ್ಲ ಮರೆಯೋದಕ್ಕೆ ದೃಢ ನಿರ್ಧಾರ ಮಾಡು ರುದ್ರ, ದೃಢ ನಿರ್ಧಾರ ಮಾಡು.
ಮಡದಿಯನ್ನ ಮರೆತರು ಮಡದಿ ನೀಡಿ ಹೋದ ಈ ಮಗಳ ಭವಿಷ್ಯನಾದ್ರೂ ಏನ್ ದಣಿ? ಇವಳ ಭವಿಷ್ಯನಾದ್ರೂ ಏನು?
ನಿಜ ರುದ್ರ, ಇವಳನ್ನ ಬದುಕಿಸಬೇಕಾದದ್ದು ನಿನ್ನ ಧರ್ಮ. ಇವಳಿಗೆ ಉಜ್ವಲವಾದ ಭವಿಷ್ಯವನ್ನ ನೀಡಬೇಕಾದದ್ದು ನಿನ್ನ ಕರ್ತವ್ಯ. ನೋಡು, ಇವಳನ್ನ ನಿನ್ನ ಹಾಗೆ ಅವರಿವರ ಮನೆಯಲ್ಲಿ ಕೂಲಿನಲ್ಲಿ ಮಾಡೋದಕ್ಕೆ ಹಚ್ಚಬೇಡ. ಒಳ್ಳೆ ವಿದ್ಯಾಭ್ಯಾಸ ಕೊಡಿಸು, ಸುಶಿಕ್ಷಿತರ ಸಾಲಲ್ಲಿ ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡು. ಈ ಮುದ್ದಾದ ಮಗುವಿಗೆ ಅಂಬಿಕಾ ಅಂಬಿಕಾ ಅಂತ ನಾಮಕರಣ ಮಾಡು ರುದ್ರ. ನೋಡು, ಇನ್ಮೇಲಿಂದ ಇವಳ ವಿದ್ಯಾಭ್ಯಾಸದ ಸಂಪೂರ್ಣ ಖರ್ಚನ್ನ ನಾನ್ ನೋಡ್ಕೊಳ್ತೇನೆ, ನಾನ್ ನೋಡ್ಕೊಳ್ತೇನೆ ರುದ್ರ.
ದಣಿಯರ, ನಿಮ್ಮ ಋಣನ ನಾನು ಯಾವಾಗ ಮುಟ್ಟಿಸ್ಬೇಕು ಏನೋ.
ರುದ್ರ, ಋಣ ಮುಟ್ಟಿಸುವ ಕಾಲ ಇಂದಲ್ಲ ನಾಳೆ ಬಂದೇ ಬರುತ್ತೆ. ಹೊಟ್ಟೆ ತುಂಬಿದವರಿಗೆ ಅನ್ನವನ್ನು ಹಾಕುವ ಬದಲು ಹಸಿದವರಿಗೆ ತುತ್ತನ್ನ ಹಾಕುವುದು ಮಾನವರ ಧರ್ಮ. ರುದ್ರ, ಈಗ ನಿನ್ನೆಲ್ಲ ಕಳ್ಕೊಂಡು ನಿಂತಿದ್ಯಾ. ಇಂತಹ ಸಮಯದಲ್ಲಿ ನಾ ನಿನ್ನ ಜೊತೆಗಿಲ್ಲ ಅಂದ್ರೆ ಆ ದೇವರು ನನ್ನನ್ನು ಮೆಚ್ಚುತ್ತಾನ? ನೋಡು, ಅಳ್ಬೇಡ ಅಳ್ಬೇಡ ರುದ್ರ. ಸರಿ, ಈ ಹಾಲು ಕುಡಿಯುವ ಹಸುಗೂಸನ್ನ ಎಲ್ಲಿ ಅಂತ ಸಾಕ್ತಿಯಪ್ಪ ರುದ್ರ?
ದಣಿ, ಈ ಊರ್ನಾಗ ಎಲ್ಲೂ ಬಿಡಂಗಿಲ್ಲ. ನನ್ನ ತಂಗಿ ಬೆಂಗಳೂರ್ನಾಗ ಅದಾಳ. ಇವಳನ್ನ ಅಲ್ಲೇ ಬಿಟ್ಟು ಬರ್ತೇನೆ. ಅವಳ ಮಗನ್ ಕೂಡ ಅರವಿಂದ್ ಅವನಿರ್ತಾನೆ, ಇಬ್ರು ಜೊತೆ ಆಗಿ ಬೆಳೆದ್ಬಿಡ್ದಲ್ಲ ಅಂತ ನನ್ನ ಆಸೆ ರೀ.
ನೋಡು, ಒಳ್ಳೆ ನಿರ್ಧಾರವನ್ನೇ ಮಾಡಿದ್ಯಾ ರುದ್ರ, ಒಳ್ಳೆ ನಿರ್ಧಾರವನ್ನೇ ಮಾಡಿದ್ಯಾ. ಹಾಲು ಕುಡಿಯುವ ಹಸುಗೂಸು ಜಾಸ್ತಿ ಹೊತ್ತು ಇಲ್ಲಿ ಇರ್ಬಾರ್ದಪ್ಪ. ನೋಡು, ತಗೋ, ಖರ್ಚಿಗೆ ಹಣವನ್ನಿಟ್ಕೋ.
ನಮ್ಮೂರ ಕಾಯೋದೊರೆ ನಿನಗೆ ಏನಿಂದ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಏನಿಂದ ಮಮಕಾರ.
ಹಣ
ಸಾವಿರ ಜನ್ಮ ಬಂದಾಗು ಸಾಕುವ ನಾಯಕ ನೀನಾಗು ನಮ್ಮೂರ ಕಾಯೋದೊರೆ.
ನೋಡು, ನಿನ್ನ ತಂಗಿಯವನಿಗೆ ಹೇಳು, ಇವಳನ್ನ ಚೆನ್ನಾಗಿ ಬೆಳೆಸ್ಬೇಕು, ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸ್ಬೇಕು. ನಿಧಾನವಾಗಿ ಹೋಗ್ಬಾರದ್ರ.
ಬರ್ತೇನೆ.
ಆ.